K I A D B ಅಧಿಕಾರಿಗಳಿಗೆ ರೈತರು ಫುಲ್ ಕ್ಲಾಸ್ ತೆಗೆದುಕೊಂಡ ಘಟನೆ ನಡೆದಿದೆ. ಕೆಐಎಡಿಬಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರೆ ರೈತರು. ಅಧಿಕಾರಿಗಳ ವಾಹನವನ್ನು ಅಡ್ಡ ಹಾಕಿ ರೈತರು ತರಾಟೆ ತೆಗೆದುಕೊಂಡಿದ್ರು. ನೆಲಮಂಗಲ ತಾಲೂಕಿನ ಹನುಮಂತಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಭೂಸ್ವಾಧೀನಕ್ಕೆ ನೋಟಿಫಿಕೇಶನ್ ಮಾಡದೆ ವ್ಯವಸಾಯ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಧಿಕಾರಿಗಳು ಅಂತೇಳಿ ಆರೋಪವನ್ನ ವ್ಯಕ್ತಪಡಿಸಿದ್ದಾರೆ.
ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸಿಎಂ ಅಂತೆ.
ಏನ್ರಿ? ನಾವು ಸೊಸಿ ಉಂಡ್ಬಿಟ್ಟು ಫಲ ಆಳುಗಳಿಗೆ ಒಂದು ಸಾವಿರ ದುಡ್ಡು ಕೊಡ್ಬೇಕು ಇವತ್ತು. ಸರ್ಕಾರದವ್ನು ಕೊಡ್ತಾನ? ನಾವೊಂದು ಒಂದ್ ಸಾವಿರ ದುಡ್ಡು ಕೊಟ್ಟು ಆಳುಗಳ ಕೈಲಿ ಹೊಲ ಉಳಿಸಿ ಎರಡ್ ಸಾವಿರ ರೂಪಾಯಿ ಒ- ಒ- ಹೊಲ ಚೆಲ್ಲ ಕೊಡ್ಬೇಕು. ನಮ್ಗೇನು ಗಿಟ್ಟಲ್ಲ. ನಾವು ಮಾವಿನ ಸೊಸಿ ಹಾಕ್ಯಂತೀವೋ, ಆ, ದುಡ್ಡಿನ ದುಡ್ಡಿಂದು ದುಡ್ಡಿನ ದುಡ್ಡು ಹಾಕ್ಯಂತೀವೋ, ಮಾವಿನ ಸೊಸಿ ಹಾಕ್ಯಂತೀವೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.